ಪುಟ್ಟ ಬಿಗ್ ಬಾಸ್ ನೋಡ್ತಾ ಇದೀಯಾ?
ನೋಡ್ತೀನಿ.
ಈ ಸರಿ ಯಾರು ಗೆಲ್ಬೇಕು ಅನಿಸ್ತಾ ಇದೆ?
Hanumanta.
ಹನುಮಂತು ಯಾಕೆ?
ಹನುಮಂತು ಅವ್ನ್ ಬುದ್ಧಿವಂತಿಕೆ ತುಂಬಾ ಇಷ್ಟ ಅಂಕಲ್. ಅವನ ಮುಗ್ಧ ಚೆನ್ನಾಗಿದೆ. ಎಲ್ಲಾರು ದಡ್ಡ ಅಂದ್ರು ಅವ್ನ್ ಫುಲ್ ಬುದ್ಧಿ ಅಂತ.
ಹ್ಮ್
ಆದ್ರೆ ನೋಡಕ್ ಹಂಗ್ ಕಾಣ್ತಾನ ಅಷ್ಟೇ ದಡ್ಡನ್ ತರ. ಅವ್ನ್ ಮೈಂಡ್ ಗೇಮ್ ಆಡ್ತಾನೆ ತುಂಬಾ.
ಹ್ಮ್ ಈ ಸಾರಿ ಕಲುಷಿತವಾಗಿರತಕ್ಕಂಥ ನೀರ್ನೆಲ್ಲ ಕುಡಿಯಕ್ ತಗೊಬಂದ್ ಕೊಟ್ಟ ಒಂದು ಟಾಸ್ಕ್ ಅಲ್ಲಿ, ಆ ಹೋಟೆಲ್ ಟಾಸ್ಕ್ ಅಲ್ಲಿ.
ಹಾ, ಅಂದ್ರೆ ಅವ್ರ ಅಷ್ಟ್ ಟಾರ್ಚರ್ ಕೊಟ್ಟಿದ್ಕೆ ಅವ್ನ್ ಮಾಡಿರೋದ್ ಕರೆಕ್ಟೇ ಅನ್ಸುತ್ತೆ.
ಹ್ಮ್
ಆದ್ರೆ ಜನರಿಗೆ ಅವ್ರ ಹೆಂಗ್ ನೋಡ್ತಾರೋ ಅವ್ರಗ್ ಅದ್ ಹಂಗ್ ಅನ್ಸುತ್ತೆ ಅಷ್ಟೇ. ಅವ್ರ ಹೆಂಗ್ ತಗೋತಾರೋ ಅವ್ರ ಅದ್ ಅವ್ರ ಬುದ್ಧಿವಂತೆ ಮೇಲೆ.
ಈಗ ನಿನ್ ಪ್ರಕಾರ ಮಾಡಿದ್ ಸರಿ ಅನ್ಸುತ್ತಾ?
ಹಾ.
ಹೌದು, ಇಲ್ಲ ಅವರು ಒಳಗಡೆ ಟಾರ್ಚರ್ ಕೊಟ್ಟಿದ್ಕೆ ಅವ್ನು ಹಂಗ್ ಮಾಡಿದ್ದು, ಅದು ಸತ್ಯ, ಅದು ನಾನು ನೋಡಿದೆ.
ಹಾ,
ಈಗ ಧನರಾಜು ಮತ್ತೆ ಆ, ಇದು ಆ, ಹನುಮಂತನ ಸ್ನೇಹ.
ಸ್ನೇಹ ಸೂಪರ್ ಅಂಕಲ್. ಅವರು ಹೋದ್ ಸತಿ ವರ್ತೂರು ಸಂತೋಷ್ ಮತ್ತೆ ತುಕಾಲಿ ಸಂತೋಷ್ ಇದ್ರಲ್ಲ, ಅದ್ಕಿಂತ ಎರಡ್ ಪಟ್ಟು ಇವ್ರದ್ದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಶಿಪ್ ಅವ್ರದ್ದು.
ಹ್ಮ್ ಈ ಸರಿ ಟಾಪ್ ಫೈವ್ ಅಲ್ಲಿ ಯಾರು ಬರ್ಬೇಕು ಅಂತ ಹೇಳ್ಬಿಟ್ಟ?
First Hanumanthu, next Rajat, next Mokshitha, Trivikram, Bhavya.
ಯಾರು ಗೆಲ್ಬೇಕು?
Hanumanthu Fix.
Hanumanth fix. Hanumanth ಬಿಟ್ಟು ಬೇರೆ ಯಾರು ಗೆದ್ರೆ?
Rajat,
Rajat. ಅದು ಬಿಟ್ರೆ
Mokshitha.
ಈ ಮೂರ್ ಜನ ಒಬ್ರು ಗೆಲ್ಬೇಕು.
ಹಾ.
ಯಾರು ಈ ಸಾರಿ ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗ್ತಾರೆ?
Sir Hanumanthu sir, Hanumanthu win ಆಗಬೇಕು.
ಹಾ, ಯಾಕಣ್ಣ ಯಾಕೆ?
ಯಾಕಂದ್ರೆ ಹಳ್ಳಿಗೆ ಇದ್ದವನು, ಹಂಗಾಗಿ Hanumanta ವಿನ್ ಆಗಬೇಕು. ಅವನ ಆಟ ಅವನು ಆಡ್ತಾ ಇದ್ದಾನೆ, ಯಾರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ. ಅವನ ಆಟ ಅವನು ಆಡ್ತಾ ಇದ್ದಾನೆ
ಹ್ಮ್ ಎಲ್ಲ ಎಲ್ಲ ಇದು ದಡ್ಡ ದಡ್ಡ ಅಂತಾರಲ್ಲ ಅವ್ರನ್ನ.
ಸರ್. ದಡ್ಡ ಅಲ್ಲ ಸರ್ ಅವನು, ಬುದ್ಧಿವಂತನೇ. ಅವನ ಆಟ ಅವನು ಅಚ್ಚುಕಟ್ಟಾಗಿ ಆಡ್ತಾ ಇದ್ದಾನೆ. ಯಾರ ಬಗ್ಗೆ ಅವನು ಹೇಳಿದ್ದು ಇವ್ರು ಹೇಳಿದ ಬಗ್ಗೆ ತಂದಿಕ ಅದಾಗ್ಲಿ ಇದಾಗ್ಲಿ ಏನಿಲ್ಲ. ಅವನ ಆಟ ಅವನು ಆಡ್ಕೊಂಡಿದ್ದಾನೆ. ಹನುಮಂತು ಗೆಲ್ಬೇಕು ಸರ್.
ಈಗ ಒಳಗಡೆ ಇರೋರೆಲ್ಲ ಒಂದಷ್ಟು ಜನ ಎಫ್ ಐ ಆರ್ ಆಗಿ ಬಂದಿದ್ದಾರೆ, ಆದ್ರೆ Hanumanta ಮುಗ್ಧ ಅಂತ ಅಂತಾರೆ ಎಲ್ರು.
ಮುಗ್ಧನೆ ಸರ್ ಅವನು. ಅವನ ಆಟ ಅವನು ಆಡ್ತಾ ಇದ್ದಾನಲ್ಲ, ಮುಗ್ಧ ಆದ್ರೂ ಅವನ ಆಟ ಅವನು ಆಡ್ತಾ ಇದ್ದಾನೆ, ಅಚ್ಚುಕಟ್ಟಾಗಿ ಆಡ್ತಾ ಇದ್ದಾನೆ, ಏನೂ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಯಾರು ಇಷ್ಟ ಆಗ್ತಾರಕ್ಕ ಬಿಗ್ ಬಾಸ್ ಅಲ್ಲಿ?
ಹನುಮಂತು
ಹ್ಮ್ ಯಾಕಕ್ಕ?
ಅಂದರೆ ಒಳ್ಳೆತನ, ಹಳ್ಳಿ ಹುಡುಗ, ಮುಗ್ಧ ಜಾಸ್ತಿ.
ಹ್ಮ್ ಆದ್ರೂ ಅವ್ನ ಒಳಗಡೆ ಅವರೆಲ್ಲ ದಡ್ಡ ಪೆದ್ದ ಅಂತ ಈ ರೀತಿ ಎಲ್ಲ ಹೇಳ್ತಾರೆ.
ಆದರೂ ಒಳ್ಳೆಯವನಣ್ಣ. ತುಂಬ ತುಂಬ ನೋಡಿದ್ದೀವಿ ಅವನು ಸಿಂಗರಾಗಿ, ಅದರಲ್ಲೆಲ್ಲ ನೋಡಿದ್ದೀವಲ್ಲ, ಒಳ್ಳೆ ತುಂಬ ಒಳ್ಳೆತನ ಐತೆ.
ಸರ್, ಬಿಗ್ ಬಾಸ್ ನಡೀತಾ ಇದೆ, ನೋಡ್ತಾ ಇದ್ದೀರಾ?
ಹಾಂ ಸರ್. ಹಾಂ ಸರ್, ನೋಡ್ತಾ ಇದ್ದೀವಿ ಸರ್.
ಹ್ಮ್ ಈ ಸರ್ ಯಾರು ಚೆನ್ನಾಗ್ ಆಡ್ತಾ ಇದ್ದಾರೆ?
ಚೆನ್ನಾಗಂದ್ರೆ Hanumanta, ಮತ್ತು ಇನ್ನೊಬ್ಬರು ಧನರಾಜ್, ಮತ್ತು ಇವರು ತಿರುಮಿಕ ಒಬ್ಬರು.
ತ್ರಿವಿಕ್ರಮ್ ಅವರು.
ಹ್ಞೂ, ಚೆನ್ನಾಗಿ ಆಡ್ತಾರೆ ಸರ್.
ಓಕೆ, ಈ ಸರ್ ಯಾರು ಗೆಲ್ಬೇಕು ಅನ್ಸುತ್ತಣ್ಣ ನಿಮ್ಗೆ?
ನಾವು Hanumanta ಗೆಲ್ಬೇಕು ಸರ್.
ಯಾಕೆ ಉತ್ತರ ಕರ್ನಾಟಕದವ್ರು ಅಂತಲಾ?
ಇಲ್ಲ, ಉತ್ತರ ಕನ್ನಡಕ್ಕೆಲ್ಲ ಅವ್ರ ನಿಯತ ಆಡಿದ ನಿಯತ ಗೆಲ್ತಾರೆ ಸರ್. ಏನೇ ಭೇದ ಭಾವನೆಲ್ಲ ಏನಿಲ್ಲ, ಏನೋ ಮಾತಾಡ್ಬೇಕು ನಿಯತ ಮಾತಾಡ್ತಾರೆ, ನಿಯತ ಇದು ಮಾಡ್ತಾರೆ. ಏನು ಡೈರೆಕ್ಟ್ ಇವ್ರ ತರ ಚೈತ್ರ ಗೀತರ ಮಾತಾಡ್ತಾರಲ್ಲ, ಆ ತರ ಏನ್ ಮಾತಾಡಲ್ಲ. ಹಿಂದೆ ಮುಂದೆ ಮಾತಾಡ, ಹಿಂದೆ ಹಿಂದೊಂದು ಮಾತಾಡೋದು ಮುಂದೊಂದು ಮಾತಾಡೋದು ಮಾತಾಡಲ್ಲ ಸರ್ ಅವರು. ಏನು ನೇರವಾಗಿ ಮಾತಾಡ್ತಾರೆ.
ಈ ತರ ಸರ್ ಅವರು.
ಅಲ್ಲ, ಈಗ ಅವ್ರನ್ನ ದಡ್ಡ ದಡ್ಡನ್ ತರ ಇರ್ತಾನೆ, ಒಳಗಡೆ ಪೆತ್ ಪೆತ್ತನ್ ತರ ಇರ್ತಾನೆ ಅಂತೆಲ್ಲ ಒಳಗಡೆ ಅವರು ಮಾತಾಡ್ತಾರೆ.
ಅವ್ರ ಏನದು ಮೊದ್ಲಿಂದ ಯಾವಾಗ ನೋಡ್ಕೊಂಡು ಅವಾಗಿಂದ ಹಂಗೆ ಇದಾನ ಸರ್ ಅವನ್ನ. ಆ ಏನು ತಲೆನೇ ಕೆಡ್ಸ್ಕೊಳ್ಳೋದು ಏನು ಏನು ಅವ್ನ್ ತಲೆ ಏನ್ ಬರ್ತದ ಮಾಡ್ತಾನೆ, ಏನಿದು ಇದು ಮಾಡ್ತಾನೆ ಸರ್ ಅಷ್ಟೇ. ಒಂದು ಇನ್ನೊಬ್ರು ಯಾವ ತರ ತಲೆ ಕೆಡ್ಸ್ಕೊಳ್ಳಲ್ಲ, ಈ ತರ ಹೇಳಿದ್ರು ಇದು ಮಾಡಲ್ಲ ಅವನ್ನ.
ಆಮೇಲೆ ಯಾರ ಜೊತೆಲೂ ಸೇರೋದಿಲ್ಲ, ಒಬ್ಬೊಬ್ಬನೇ ಇರ್ತಾನೆ ಅಲ್ಲಿ, ಅದ್ ಬಿಟ್ರೆ ಇದು ಧನರಾಜ್ ಜೊತೆಲಿ ಇರ್ತಾನೆ, ಯಾರ ಜೊತೆಲೂ ಸೇರಲ್ಲ ಅಂತ ಹೇಳ್ತಾರೆ ಒಳಗಡೆ ಅವರು.
ಎಲ್ಲ ತರ ಸೇರ್ತಾನೆ, ಎಲ್ಲ ತರ ನಂಬ್ಕೊತಾನೆ, ಅಕ್ಕ ಅಮ್ಮ ಎಲ್ಲ ತರ ಮಾಡ ನಂಬ್ಕೊಂಡ್ ಬರ್ತಾನೆ. ಅವ್ರು ಏನೋ ಒಂದ್ ಸ್ವಲ್ಪ ಕೆಟ್ಟ ಅನ್ಸದ್ರ ಅವ್ರ ಹತ್ರ ಹೋಗಲ್ಲ ಸರ್ ಅವ್ರು. Hanumanta ಅವ್ರ ಹತ್ರ ಹೋಗಲ್ಲ, ಒಂದ್ಸಲ ವೈಟ್ ಅನ್ಸರ್ ಹೋಗಲ್ಲ ಅವ್ರು. ಈ ತರ ಅವ್ರು ಹನುಮಂತರು.
ಹೇಳು ಪುಟ್ಟ, ಬಿಗ್ ಬಾಸ್ ನೋಡ್ತಾ ಇದೀಯಾ?
ಹಾ ಅಂಕಲ್, ನೋಡ್ತೀವಿ.
ಹ್ಮ್
ಎಲ್ಲರೂ ಚೆನ್ನಾಗ್ ಆಡ್ತಿದ್ದಾರೆ.
ಹೇಳು ಹೇಳು ಹೇಳು, ನೀನ್ ಹೇಳು.
ಹ್ಮ್.
ಈ ಸರಿ ಯಾರು ಗೆಲ್ಬೇಕು?
ಹನುಮಂತು.
Hanumanta ಯಾಕೆ ಗೆಲ್ಬೇಕು?
ಯಾಕಂದ್ರೆ ಅವರು ಮುದ್ದ ತರ ಇದ್ದಾರೆ, ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ಬೋದು ಅವ್ರನ್ನ.
ಹ್ಮ್
ಯಾಕಂದ್ರೆ ಎಲ್ಲಾರ್ ಮುಂದೆ ಸೈಲೆಂಟ್ ಆಗಿರ್ತಾರೆ, ಬಟ್ ಅವ್ರ ಮೈಂಡ್ ಗೇಮ್ ಆಡ್ತಾರೆ ಅಂತ ಹೇಳ್ಬೋದು.
ಹ್ಮ್ ಒಟ್ನಲ್ಲಿ ಇದೆಲ್ಲ ಮಾಡೋದ್ರಿಂದ ಅವರೇ ಗೆಲ್ಬೇಕು ಅನ್ಸುತ್ತೆ.
ಹಾ.
ಹ್ಮ್ ಅದು ಬಿಟ್ರೆ ಇನ್ಯಾರು ಚೆನ್ನಾಗ್ ಆಡ್ತಾರೆ?
ಹ್ಮ್. ಇನ್ ತ್ರಿವಿಕ್ರಮ್ ಸ್ವಲ್ಪ ಸ್ವಲ್ಪ ಚೆನ್ನಾಗ್ ಆಡ್ತಾರೆ. ಯಾಕಂದ್ರೆ ಅವ್ರು ಸ್ವಲ್ಪ ಭವ್ಯನ್ ಜೊತೆ ಇದ್ದಾರೆ, ಸ್ವಲ್ಪ ಅವರಿಂದ ಆಚೆ ಬಂದ್ರೆ ಅವರು ಎಲ್ಲಾ ಗೇಮಲ್ಲೂ ಮೋಸ್ಟ್ಲಿ ಕ್ಯಾಪ್ಟನ್ ಆಗ್ಬೋದು ಅಂತ ಅನ್ಕೋತೀನಿ.
ಅಂದ್ರೆ ತ್ರಿವಿಕ್ರಮ್ ಭವಿನ್ ಜೊತೆ ಇರೋದು ನಿಮ್ಗೆ ಇಷ್ಟ ಇಲ್ಲ?
ಇಷ್ಟ ಆದ್ರೆ ಸ್ವಲ್ಪ ಆಚೆ ಬರ್ಬೇಕು.
ಸ್ವಲ್ಪ ಆಚೆ ಬರ್ಬೇಕು, ಜಾಸ್ತಿ ಇರಬಾರ್ದು.
ಇನ್ನು ಗೌತಮಿ ಮಂಜಣ್ಣ.
ಅವರಿಬ್ರು ಮಂಜಣ್ಣ ಈ ಇತ್ತೀಚೆಗೆ ಸ್ವಲ್ಪ ಸೈಲೆಂಟ್ ಆಗ್ತಿದೆ. ಮೊದ್ಲು ವೈಲೆಂಟ್ ಇದ್ರು, ಇವಾಗ ಎಲ್ಲ ಸೈಲೆಂಟ್. ಗೌತಮಿ ಅಕ್ಕ ಏನು ಹೇಳಿದ್ರು ಸೈಲೆಂಟ್ ಆಗೋಗ್ತಾರೆ ಸುಮ್ನೆ.
ಓಕೆ, ಅಂದ್ರೆ ಈ ಸಾರಿ ಅವರು ಆಡ್ತಾರೋ ಸರಿ ಇಲ್ಲ ಅಂತೀರಿ ಮಂಜಣ್ಣನು ಎಲ್ಲ ಗೌತಮಿಯಿಂದ ಬಿದ್ದು ಅವರು ಆಟ ಆಡ್ತಾರ ಸರಿಯಾಗಿ ಅಂತೀರಿ.
ಆ ಗೆಳೆಯ ಗೆಳತಿ ಅಂತ ಸ್ವಲ್ಪ ಆಟದ ಬಗ್ಗೆ ಗಮನ ಇಲ್ಲ ಅವ್ರಿಗೆ.
ಭವ್ಯಗೌಡ
ಭವ್ಯ ಸ್ವಲ್ಪ ಪರವಾಗಿಲ್ಲ, ಆದ್ರೆ ಸ್ವಲ್ಪ ಅವ್ರು ಅವರು ಕೂಡ ಸ್ವಲ್ಪ ಮೈಂಡ್ ಗೇಮ್ ಆಡ್ಬೇಕು.
ಈ ಸಾರಿ ಟಾಪ್ ತ್ರೀಲಿ ಯಾರು ಬರ್ತಾರೆ ಪುಟ್ಟ?
ಟಾಪ್ ತ್ರೀ ಅಲ್ಲಿ ಹನುಮಂತು, ತ್ರಿವಿಕ್ರಮ್ ಮತ್ತೆ ಧನರಾಜ್ ಬರ್ಬೇಕು.
ಬಿಗ್ ಬಾಸ್ ನೋಡ್ತೇನಪ್ಪ?
ಹಾ, ನೋಡ್ತೀವಿ ಅಂಕಲ್.
ಹ್ಮ್ ಈ ಸಾರಿ ಯಾರು ಚೆನ್ನಾಗ್ ಆಡ್ತಾ ಇದಾರೆ?
ಹನುಮಂತು ಅವ್ನ ಪಾಡಿಗೆ ಅವ್ನು ಆಡ್ತವನೆ, ಯಾರ ಹತ್ರನೂ ಅಂದ್ರೆ ಸಾಫ್ಟ್ ಝೋನ್ ಅಲ್ಲಿ ಇಲ್ಲ ಅವನು. ಅವ್ನ ಪಾಡಿಗೆ ಅವ್ನು ಆಡ್ತವನ ಆರಾಮಾಗಿ, ಯಾರ ಚಿಂತೆನೂ ಇಲ್ಲ ಅವನಿಗೆ. ಎಲಿಮಿನೇಟ್ ಆದ್ರೂ ಹೋದ್ರುನು ಅವನಿಗೆ ಚಿಂತೆ ಇಲ್ಲ, ಆ ತರ ಆಡ್ತಾನ ಅವನು.
ಅಲ್ಲ, ಈಗ ಒಳಗಡೆ ಇರೋರು ಅವನೊಂದ್ ದಡ್ಡ ಅಂತಾರೆ.
ಒಳಗಡೆ ಇರೋನ್ ದಡ್ಡ ಅಂತಾರೆ, ಆದ್ರೆ ಅವ್ನು ಎಷ್ಟ್ ಬುದ್ಧಿವಂತ ಅಂತ ಜನರಿಗೆ ಗೊತ್ತ ಅಂಕಲ್.
ಈಗ ನಿನ್ ಪ್ರಕಾರ Hanumanta ದಡ್ಡನ ಬುದ್ಧಿವಂತನ?
ಹ್ಮ್ ಬುದ್ಧಿವಂತ.
ಬುದ್ಧಿವಂತ, ದಡ್ಡ ಅಲ್ವೇ ಇಲ್ಲ.
ದಡ್ಡ ಆಗಿದ್ದಿದ್ರೆ ಫಸ್ಟ್ ಫಸ್ಟ್ ಸುದೀಪ್ ಇಂದಾನೆ ಯಾಕೆ ಕಿಚ್ ಕಿಚ್ಚನ ಚಪ್ಪಾಳೆ ತಗೊಂತ ಇದ್ದ ಅವನು.
ಹಾ, ಮುಗ್ಧನಾ?
ಮುಗ್ಧ ಅಂದ್ರೆ ಅಳಲ್ಲ ಅಷ್ಟೇ.
ಮುಗ್ಧ ಮುಗ್ಧ. ಓಕೆ,
ಹ್ಮ್. ಈಗ ಧನರಾಜು ಮತ್ತೆ ಹನುಮಂತು ಈ ಸಾರಿ ಒಳ್ಳೆ ಸ್ನೇಹಿತರಾಗಿದ್ದಾರೆ ಒಳಗಡೆ.
ಹ್ಮ್ ಹಾ, ಹೋದ್ ಸಲ ಇವ್ರು ವರ್ತೂರ್ ಸಂತೋಷ್ ಮತ್ತೆ ಸಂತೋಷ್ ತರ ಈ ಸಲ ಇವ್ರು ಚೆನ್ನಾಗ್ ಸ್ನೇಹಿತರಾಗಿದ್ದಾರೆ.
ಹ್ಮ್ ಹೌದು, ಅಂದ್ರೆ ಆದ್ರೂ ಒಬ್ಬೊಬ್ರು ಅವ್ರವ್ರೇ ಇದ್ ಮಾಡ್ಕೊಳ್ತಾರೆ, ನಾಮಿನೇಷನ್ ಎಲ್ಲ ಮಾಡ್ಕೊಳ್ತಾರೆ.
ಅದೇ ಅದು ಸ್ವಾಭಿಮಾನ. ಅದು ಬಿಗ್ ಬಾಸ್ ಅಲ್ಲಿ ಆ ತರನೇ ಆಡ್ಬೇಕಾಗಿರೋದು. ಇವ್ರ ಬೇರೆ ತರ ಭವ್ಯನ ಮತ್ತೆ ತ್ರಿವಿಕ್ರಮ್ ತರ ಅವ್ರ ಅವ್ರಾಗ ಅವ್ರೆ ನಾಮಿನೇಟ್ ಆಗಲ್ಲ. ಅಂದ್ರೆ ಗೊತ್ತಿದ್ರು ಅವ್ರು ನಾಮಿನೇಟ್ ಮಾಡಲ್ಲ, ಆ ತರ ಅಲ್ಲ ಅವ್ರು. ಅವ್ರಿಗೆ ಏನ್ ನೋಡ್ತಾರೋ ಅವ್ರು ನಾಮಿನೇಟ್ ಮಾಡ್ತಾರೆ ಅಂಕಲ್.
ಅದ್ ಬಿಟ್ರೆ ರಜತ್ ಯಾವ ರೀತಿ ಆಡ್ತಾನೆ?
ರಾಜತ್ ಚೆನ್ನಾಗಿ ಆಡ್ತಾನೆ. ಒ- ಒಂದ್ಸಲ ಜಗದೀಶ್ ಇದ್ನಲ್ಲ ಅಂಕಲ್, ಆ ತರಾನೇ ಆಡ್ತಾನ ಅವ್ನು. ಆ ತರ ಬೈಕೊಂಡು
ಅಂದ್ರೆ ನಿಮ್ಗೆ ಇಷ್ಟ ಆಗುತ್ತಾ ಬೇ- ಬೇಜಾರಾಗುತ್ತಾ ರಜತ್?
ರಜತ್ ಒಂದೊಂದ್ಸಲ ಬೇಜಾರಾಗುತ್ತೆ, ಒಂದೊಂದ್ಸಲ ಖುಷಿ ಆಗುತ್ತೆ.
ಹಾ ಹಾ ಒಳ್ಳೆ ಎಂಟರ್ಟೈನ್ ಮಾಡ್ತಾರ?
ಹಾ, ರಜತ್, ಹನುಮಂತು, ತ್ರಿವಿಕ್ರಮ್ ಎಲ್ಲ ಎಂಟರ್ಟೈನ್ ಮಾಡ್ತಾರೆ ಚೆನ್ನಾಗಿ.
ಹೌದಾ?
ಮಂಜಣ್ಣ ಮಂಜಣ್ಣ
ಮಂಜಣ್ಣ ಅವ್ನ್ ಗೂಬೆ ತರ, ಅಂದ್ರೆ ಒಟ್ನಲ್ಲಿ ಗೂಬೆ ತರ ಇರ್ತಾನೆ, ಆದ್ರೆ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾನೆ.
ಹ್ಮ್ ಆದ್ರೆ ಜಾಸ್ತಿ ಎಲ್ಲ ಅರ್ಚಾಡ್ತಾನೆ, ಜಾಸ್ತಿ ಕಿರ್ಚಾಡ್ತಾನೆ ಅನ್ಸಲ್ವಾ?
ಹಾ, ಅಂದ್ರೆ ಕಿರ್ಚಾಡಿದ್ರು ಅಜ್ಜನ್ ತರ ವಾಯ್ಸ್ ಕೇಳಿಸುತ್ತೆ, ಏನು ಮಾಡಕ್ಕಾಗಲ್ಲ.
ಹ್ಮ್
ಸ ಹನುಮಂತು ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ.
ಬಿಗ್ ಬಾಸ್ ಅಲ್ಲೇ ಯಾಕಣ್ಣ ಅವ್ರ ಕಂಡ್ರೆ ಅಷ್ಟು ಇಷ್ಟ?
ನಮಗೆ ಭಾರಿ ಇಷ್ಟ ಅವರು.
ಹ್ಮ್ ಅಲ್ಲ, ಈಗ ಒಳಗಡೆ ಅವರೆಲ್ಲ ಅವನು ದೊಡ್ಡ ದೊಡ್ಡನ್ ತರ ಇರ್ತಾನೆ, ಪೆದ್ದನ್ ತರ ಇರ್ತಾನೆ.
ಹ್ಮ್ ಏನಿದ್ರು ಅವನ್ ರಾಗ, ಅವನ್ ಕಂಟಕ, ಅವನ್ ಸೋ ಇದಕ್ಕೂ ಭಾರಿ ನಾವು ಇದ್ರ ಇಷ್ಟಪಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಅಲ್ಲ, ಈಗ ಈಗ ಒಳಗಡೆ ಅವ್ರು ಹೇಳ್ತಾರೆ ಜಾಸ್ತಿ ಅವ್ರು ಬೆರೆಯೋದಿಲ್ಲ, ಬರೀ ಅವ್ರ ಇಬ್ರೇ ಇರ್ತಾರೆ, ಧನರಾಜು ಹನುಮಂತ ಇಬ್ರೇ ಇರ್ತಾರೆ ಅಂತ ಎಲ್ಲ ಹೇಳ್ತಾರೆ ಒಳಗಡೆ ಅವ್ರೆ.
ಹ್ಮ್ ನಮ್ಗೇನ್ ಧನರಾಜ ಏನ್ ಮ್ಯಾಲೆ ಇದಿಲ್ಲ, ಹನುಮಂತು ಗೆಲ್ಬೇಕು
ಹ್ಮ್ ಹ್ಮ್ ಹನುಮಂತ ಈ ಸಾರಿ ಗೆಲ್ಬೇಕು ಅಂತೀರಿ?
ಗೆಲ್ಬೇಕು ಬಿಗ್ ಬಾಸ್ನಾಗ.
ಹಾ, ಓಕೆ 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 ಅಣ್ಣ, ನೀವು ನೋಡಿರ್ತೀರಿ Hanumanta ಹನುಮಂತನ ಬಗ್ಗೆ.
ಏನ್ ನಾನ್ ನೋಡ್ತಾ ಹನುಮಂತನ ಮೇಲೆ ಒಂಥರ ಅಭಿಮಾನ, Hanumanta ಗೆಲ್ಲಿಬೇಕು ಅಂತ.
ಹಾ ಹಾ ಯಾಕಣ್ಣ ಹನುಮಂತ ಅಂದ್ರೆ ಅಷ್ಟಿಷ್ಟ?
ಅವನೊಂಥರ ಎಲ್ಲರಿಗೂ ಇದಾಗ್ತಾನಲ್ಲ, ಎಲ್ಲಾರ್ದು ಅವ್ನು ಬಚ್ಚಿಡಲ್ಲ, ಇದರ ಮ್ಯಾಟ್ರ್ ರಿಯಲ್ ಆಗಿ ಹೇಳ್ಬಿಡ್ತಾನೆ.
ಹ್ಮ್ ಹ್ಮ್
ಬಚ್ಚಿಕೆಂಬಂಗಿಲ್ಲ, ಒಳಗೊಂದು ಹೊರ್ಗೊಂದು ಮಾತಾಡಂಗಿಲ್ಲ, ಏನೈತೆ ಅದು ಡೈರೆಕ್ಟ್ ಹೇಳ್ಬಿಡ್ತಾನೆ, ಯಾರೇ ಅಲ್ಲ.
ಹ್ಮ್ ಆ ಈ ಸರಿ ಯಾರು ಗೆಲ್ಬೇಕಕ್ಕ?
Hanumanta ಗೆಲ್ಬೇಕು.
ಹ್ಮ್ ಯಾಕೆ?
ಏಕೆ ಅಂದ್ರೆ ಅವ್ನು ಎಲ್ಲದ್ರಾಗೂ ಅಡ್ಜಸ್ಟ್ ಮಾಡ್ಕೊಂಡು ಒಳ್ಳೆ ಒಳ್ಳೆತನದಿಂದ ಆಡ್ತಾನೆ.
ಹ್ಮ್
ಅವನ್ಗೆ ಯಾವುದೇ ರೀತಿ ಸ್ವಾಭಿಮಾನ ಅನ್ನೋದಿಲ್ಲ, ಒಳ್ಳೆ ಮನೋಭಾವನೆಯಿಂದ ಆಡ್ತಾನೆ. ಯಾವುದೇ ರೀತಿ ಅವನ್ಗೆ ಬೇರೆ ಮೇಲೆ ಅಸೂಯೆ ಪಡೋದಾಗ್ಲಿ ಮತ್ತೊಂದಾಗ್ಲಿ ಅವನಲ್ಲಿ ಇಲ್ಲ, ಎಲ್ಲ ಒಂದೇ ಅಂತ ಮನೋಭಾವನೆಯಿಂದ ಮಾತಾಡ್ತಾನೆ, ಆಟ ಆಡ್ತಾನೆ.
ಹ್ಮ್ ಆದ್ರೆ ಒಳಗಡೆ ಅವ್ರೆ ಅವನನ್ನ ಪೆದ್ ಪೆದ್ನಂಗ್ ಇರ್ತಾನೆ, ದಡ್ಡನ್ ತರ ಇರ್ತಾನೆ, ಈ ರೀತಿ ಎಲ್ಲ ಕೇಳ್ತಾ ಹೇಳ್ತಾರಲ್ಲ ಅಕ್ಕ.
ಹಾ, ಆದ್ರೆ ಅವ್ನು ಒಳ್ಳೆ ಗೆಲ್ತಾನೆ, ಅವ್ನಿಗೆ ಒಳ್ಳೆ ಬಿದ್ ಬರುತ್ತೆ ಅನ್ನೋದಕ್ಕೋಸ್ಕರ ಅವನ್ ಆಚೆಗೆ ಹಾಕ್ಬೇಕು ಅಂತ ಅಂದ್ಬಿಟ್ಟು ಜನ ಅವನ್ ಮೇಲೆ ಇದ್ ಮಾಡ್ತಾರೆ. ಆದ್ರೆ ಅವ್ನ್ ಏನಕ್ಕೂನು ಬಗ್ಗೋದಿಲ್ಲ.
ಹ್ಮ್
ಆದ್ರೆ ಅವನು ಆಡಕ್ಕೆ ರೆಡಿ ಇದ್ದಾನೆ.
ಹ್ಮ್ ಈ ಸಾರಿ ಅವನನ್ನ ಕಳಪೆ ಮಾಡಿದ್ರು ಎಲ್ರು ಒಳಗೆ ಒಳಗಡೆ ಅವರೆಲ್ಲ.
ಕಳಪೆ ಮಾಡಿದ್ರು, ಆದ್ರೆ ಸಾರಿ ಕೇಳಿದ್ರಲ್ಲ, ಸಾರಿ ಕೇಳಿದ್ರು.
ಹ್ಮ್ ಹ್ಮ್
ಅವನಿಂದಾನೇ ಹೋಗಿ ತಿರ್ಗಾ ಇದ್ ಮಾಡ್ಕೊಂಡ್ರು, ರಿಕ್ವೆಸ್ಟ್ ಮಾಡ್ಕೊಂಡ್ರು ನಾನು.
ಹ್ಮ್
ಆದ್ರೆ ಅವ್ನ್ ಏನಕ್ಕೂ ಇದ್ ಮಾಡ್ಲಿಲ್ವಲ್ಲ.
ಹ್ಮ್
ಅವ್ನ್ಗೊಳ್ಳೋದು ಒಂದ್ ಒಳ್ಳೇದೊಂದ್ ಸ್ವಾಭಿಮಾನ ಅನ್ನೋದ್ ಇದೆಯಲ್ವಾ, ಆದ್ರೆ ಅವ್ನು ಯಾವ್ದಕ್ಕೂ ಇದ್ ಮಾಡ್ಲಿಲ್ಲ.
ಹ್ಮ್
ಆದ್ರೆ ಕಳಪೆ ಅನ್ನೋದು ಬಂದ್ರುನು ಅವ್ನಿಗೆ ಒಳ್ಳೆ ಹೆಸರಾಯ್ತಲ್ಲ.
ಹ್ಮ್ ಹ್ಮ್ ಇನ್ನು ಒಳಗಡೆ ಧನರಾಜು ಮತ್ತೆ ಈ ಹನುಮಂತು ಅವರಿಬ್ಬರದು ಒಂದು ಸ್ನೇಹ ಇದೆ ಒಳಗಡೆ, ಏನ್ ಅನ್ಸುತ್ತೆ ಅಕ್ಕ ಅದು?
ಹ್ಮ್ ಒಳ್ಳೆ ಸ್ನೇಹ ಅನಿಸುತ್ತೆ.
ಹ್ಮ್ ಹ್ಮ್
ಅವರಿಬ್ರು ಒಳ್ಳೆ ಸ್ನೇಹ, ಒಬ್ರಿಗೊಬ್ರು ಪರಸ್ಪರ ಬಿಟ್ಕೊಡಲ್ಲ, ಯಾವುದೇ ರೀತಿ ಇದಿಲ್ಲ. ಒಳ್ಳೆ ಸಂಪರ್ಕದಿಂದ ಒಳ್ಳೆ ಸ್ನೇಹಿತರಾಗಿ ಆಟ ಆಡ್ತಾ ಇದ್ದಾರೆ. ಆಟನೂ ಚೆನ್ನಾಗಿ ಮುಂದುವರಿಸ್ತಾ ಇದ್ದಾರೆ.
ಹ್ಮ್
ಅದು ಖುಷಿ ಪಡ್ಬೇಕು.
ಈ ಸಾರಿ ಧನರಾಜು ಮತ್ತೆ ಹನುಮಂತರಲ್ಲಿ ಹನುಮಂತ ಅವ್ರು ಗೆಲ್ತಾರೆ ಅಂತ ಅಂತೀರಾ ಅಥವಾ ಧನರಾಜ್ ಗೆಲ್ತಾರೆ ಅಂತೀರಾ?
Hanumanta ಗೆಲ್ತಾನೆ ಅಂತ ಅನ್ಕೊಂತೀವಿ, ಮುಂದಕ್ಕೆ ಏನಾಗುತ್ತೆ ನೋಡ್ಬೇಕು.
ಹ್ಮ್ ಹ್ಮ್ ಇನ್ನು ರಜತ್ ಅಂತ ಇದಾರಕ್ಕ ಒಳಗಡೆ.
ರಜತ್ ಏನೋ ಅಷ್ಟೊಂದು ಇಂಟ್ರೆಸ್ಟಿಂಗ್ ಇಲ್ಲ.
ಹ್ಮ್
ಬಟ್ ರಜತ್ ಅಂದ್ರೆ ಏನಿದ್ರು ಬಟ್ ಜಾಸ್ತಿ ಭವ್ಯ, ಆ ಇದು ತ್ರಿವಿಕ್ರಮು ಮತ್ತೆ ರಜತ್ ಅವರಿಬ್ರಿಗೆ ಕಿರಿಕು.
ತ್ರಿವಿಕ್ರಮ್.
ಅವ್ರ ಜೊತೆ ಚೈತ್ರ ಅವ್ರ ಮೇಲೆ ಒಂದ್ ಸ್ವಲ್ಪ ಜಾಸ್ತಿ ಅವರಿಬ್ರು ನಕ್ರ ಮಾಡೋದಕ್ಕೋಸ್ಕರನೇ ಅದೇ ಪಾಪ ಅವಳು ತುಂಬಾ ಇರಿಟೇಟ್ ಆಗುತ್ತೆ ಅವಳಿಗೆ. ಅವಳುನು ಎಷ್ಟು ಎಷ್ಟು ತಾಳ್ಮೆಯಿಂದ ಇರ್ಬೇಕು ಅಷ್ಟು ತಾಳ್ಮೆಯಿಂದ ಇದ್ರೂನು ಆದ್ರೆ ಚೈತ್ರಂಗ ಅಷ್ಟೊಂದು ರಜತ್ ಆತರ ಒತ್ತಡ ಮಾಡೋದ್ ಸರಿ ಇಲ್ಲ, ಅದು ಸರಿ ಇಲ್ಲ ಸರ್.
ಹ್ಮ್
ಅದು
ಓಕೆ, ಅಂದ್ರೆ ಇವಾಗ ಚೈತ್ರ ಕುಂದಾಪುರ ಅವ್ರಿಗೆ ರಜತ್ ಅವರು ಜಾಸ್ತಿ ಪ್ರೆಷರ್ ಆಗ್ತಾ
ಜಾಸ್ತಿ ಪ್ರೆಷರ್ ಆಗ್ತಿದೆ ಸರ್. ಅದು ಪ್ರೆಷರ್ ಆತರ ಕೊಡಬಾರ್ದು.
ಓಕೆ.
ಏಕೆಂದ್ರೆ ಯಾವ್ದೇ ಒಂದ್ ಹೆಣ್ಣಾದ್ರೂನು ತಾಳ್ಮೆಯಿಂದ ಕೇಳೋಷ್ಟವರ್ಗೂ ಕೇಳ್ತಾಳೆ, ಅಷ್ಟೊಂದು ಪ್ರೆಷರ್ ಮಾಡೋದ್ ಸರಿ ಇಲ್ಲ ಸರ್.
ಹ್ಮ್ ಹ್ಮ್ ಇನ್ ಭವ್ಯ ಗೌಡ ಅವ್ರ ಬಗ್ಗೆ ಅನ್ಸುತ್ತಕ್ಕ?
ಸರ್ ನಂಗೆ ಭವ್ಯ ಗೌಡರ್ಗಿಂದನ ಆ ಇದು
ಮೋಕ್ಷಿತ ಮೋಕ್ಷ ಮೋಕ್ಷಿತ ಇದಾರೆ, ಅದ್ ಬಿಟ್ರೆ ಗೌತಮಿ ಇದಾರೆ.
ಹಂಸ ಮೋಕ್ಷಿ ಹಾ ಗೌತಮಿನೂ ಚೆನ್ನಾಗ್ ಆಡ್ತಾಳೆ.
ಹ್ಮ್ ಹ್ಮ್
ಗೌತಮಿ ಮತ್ತೆ ಮೋಕ್ಷಿ ಅವ್ರಿಬ್ರು ಚೆನ್ನಾಗ್ ಅಂದ್ರೆ ಅವ್ರಿಬ್ರು ಒಳ್ಳೆ ಸ್ವಾರ್ಥದಿಂದ ಆಟ ಆಡ್ತಾರೆ. ಆದ್ರೆ ಭವ್ಯನು ಸ್ವಲ್ಪ ಮೋಸದ ಆಟ ಆಡ್ತಾ ಇದ್ದಾಳೆ. ಮೋಸದ ಆಟನೇ ಇಷ್ಟ ಆಗಲ್ಲ ಸರ್.
ಕ್ಯಾಪ್ಟನ್ ಆದ್ಲು ಮೋಸ ಮಾಡಿ.
ಕ್ಯಾಪ್ಟನ್ ಅಂತ ಬಂದ್ಬಿಟ್ಟು ಆದ್ರೆ ಮೋಸದ ಆಟನೇ ಜಾಸ್ತಿ ಸರ್. ಮೋಸದ ಆಟ ಇಷ್ಟ ಆಗಲ್ಲ ಸರ್. ಆದ್ರೆ ಮೋಕ್ಷಿನೂ ಆ ಇವ್ಳು ತುಂಬಾ ಗೌತಮಿ ಚೆನ್ನಾಗ್ ಆಟ ಆಡ್ತಾ ಇದ್ದಾರೆ sir.
Okay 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 ಈ ಸಾರಿ ಟಾಪ್ ತ್ರೀಲಿ ಯಾರು ಬರ್ಬೇಕು ಅಂತ ಅನ್ಸುತ್ತೆ?
Top three Gautami, top two ನಲ್ಲಿ ಮೋಕ್ಷಿಕ ಬಂದ್ರೆ ಚಂದ ಅನ್ಸುತ್ತೆ ಸರ್.
ಹ್ಮ್ ಓಕೆ.